ಮೇಲಿರುವ ಎಲ್ಲ ನಾಯಕರಾಗಿ ಬಂದಿರುವಂತ ಹೇಳಿದ ನಾರಾಯಣ ಸಾಮಣ್ಣ ಮೆಂಬರ್ಶಿಪ್ ಮಾಡಬೇಕಾದಾಗ ನಾನು ನೋಡಿದಾಗೆ ನಮ್ಮಲ್ಲಿ ಯಾರಪ್ಪ ಈ ಹುಟ್ಟಿ ಬರ್ದೆ ಸರ್ಟಿಫಿಕೇಟ್ ಇದೆ ನಾವು ಇಲ್ಲಿ ಬಿದ್ದಿರ್ತೀವಿ ಈಗಾಗಲೇ ಯಾರು ಮೆಂಬರ್ಶಿಪ್ ಮಾಡ್ತಿರ್ತಾರೆ ಅಲ್ಲಿ ನಾವು ಕಾಂಗ್ರೆಸ್ ಓಟ್ ಹಾಕಿ ಅಂತ ಕನ್ವಿನ್ಸ್ ಮಾಡಕ್ ಎಲ್ಲ ಮೆಂಬರ್ಶಿಪ್ ಆಗಿದೆ ಇದು ಬರೀ ಕೋಲಾರದಲ್ಲೆಲ್ಲ ಹೋದ್ ಸತಿ ಇದನ್ನೇ ಚಾಲೆಂಜ್ ಅಂತ ತಗೊಂಡು ಬೇರೆ ಕಡೆ ಗ್ರಾಜುಯೇಟ್ ಎಲೆಕ್ಷನ್ ನಾವು ಗೌಡ ಇದ್ದಾರೆ ಬೆಂಗಳೂರು ಅವರು ಸತತ ಒಂದು ವರ್ಷ ಕಷ್ಟಪಟ್ಟು ಅವರು ಮೆಂಬರ್ಶಿಪ್ ಮಾಡಿದ್ರು ಪಕ್ಕದವರು ಮೆಂಬರ್ಶಿಪ್ ಮಾಡಿದ್ರು ಅದಕ್ಕೆ ಇವತ್ತು ಗೆದ್ದು ಇದೆ ನಾವೇನು ಅನ್ಕೊಳ್ತಾ ಇದ್ವಿ ಈ ಟೀಚರ್ಸ್ ಗ್ರಾಜಿ ಯಾಕಂದ್ರೆ ಗೋಸ್ ಮಾತ್ರ ಅವರೇ ಇದ್ದಾರೆ ನಮ್ಮಲ್ಲಿ ಇಲ್ಲ ಅಂತ ಉಳ್ಳೋದು ನಾವು ಮೆಂಬರ್ಶಿಪ್ ಮಾಡಿದ್ರು ಹಿಂದೆ ಬಿದ್ದಿರೋದಕ್ಕೆ ನಮ್ಗೆ ಇಲ್ಲಿ ಹಿನ್ನಡೆ ಆಗ್ತಾ ಇದೆ ನಮ್ಮ ಮನೆಗಳಲ್ಲಿ ಇಲ್ವಾ ನಮ್ಮ ಮಿತ್ರಗಳ ಸ್ನೇಹಿತರುಗಳಿಲ್ವಾ ನಮ್ಮ ರಿಲೇಟಿವ್ಸ್ ಇಲ್ಲ ಇದ್ದಾರೆ ಈಗ ಅವರು ಕೊಟ್ಟರೆ ನಿರ್ದೇಶಿತ ನಾವು ಒಂದು ಅಸೆಂಬ್ಲಿಯಲ್ಲಿ ಮೂರು ಸಾವಿರ ಮಾಡೋದು ಕಷ್ಟ ಅಲ್ಲ ಇಷ್ಟು ಜನ ಲೀಡರ್ಸ್ ಬಂದಿದ್ದೀರಾ ಒಬ್ಬೊಬ್ಬರು ಒಂದು ಐವತ್ತೈವತ್ತು ಆರಾಮಾಗಿ ಮಾಡ್ಬೋದು ನಮ್ಮ ಮನೆಗಳೆಲ್ಲ ಮನೆಗಳೆಲ್ಲರನ್ನ ಮೆಂಬರ್ಶಿಪ್ ಮಾಡಿಸಿ ಬಂಧುಗಳನ್ನ ಮಾಡಿಸಿ ಫ್ರೆಂಡ್ಸ್ನ ಮಾಡಿಸಿ ಈಚೆಲ್ಲ ಮಾಡಿದ್ರೆ ನಾವು ಈ ಸದಿ ಪದವೀಧರ ಕ್ಷೇತ್ರ ಹಿಡಿದೇ ಹಿಡಿದೀವಿ ಈಗಾಗಲೇ ಟೀಚರ್ಸ್ ಕ್ಷೇತ್ರ ಹಿಡಿದೀವಿ ಸುಮಾರು ಕಡೆ ಪದವೀಧರ ಕ್ಷೇತ್ರನೂ ಹಿಡಿದೀವಿ ಕೋಲಾರದಲ್ಲಿ ಈಗ ಇತಿಹಾಸ ಸೃಷ್ಟಿಯಾಗಬೇಕಾಗಿದೆ ನಮ್ಗೆ ಏನು ಕಷ್ಟ ಅಲ್ಲ ನಾವು ಮಾಡ್ಬೋದು ಬಹಳ ಈಸಿ ಏನ್ ಇವೆ ದುಡ್ಡು ಖರ್ಚು ಮಾಡಬೇಕ ಮಾಡ್ಬೇಕಾಗ ನೀವ್ ಮನೇಲಿ ಕೂತ್ಕೊಂಡು ಕರ್ಚ್ಕೊಂಡು ಮಾಡ್ಕೋಬಹುದು ಈ ಸೆಂಬರ್ಶಿಪ್ ನ ಸ್ವಲ್ಪ ನಾವು ಇಂಟ್ರೆಸ್ಟ್ ಅಗೌಂಟ್ ಮಾಡಿದ್ರೆ ಇದು ಸಾಧ್ಯ ಈ ಸತಿ ನಾವು ಗೆಲ್ತೀವಿ ಅಣ್ಣ ನಾರಾಯಣ ಸ್ವಾಮಿ ಅನ್ನ ಹೇಳಿದಾಗೆ ನಮ್ಗೆ ಸರ್ಕಾರ ನಮ್ದಿದ್ರು ಕೂಡ ಕೌನ್ಸಿಲ್ ಅಲ್ಲಿ ಅವರು ಕೂತಿದ್ದಾರೆ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಅದನ್ನ ಅಂದ್ರೆ ಅದನ್ನ ಚೇಂಜ್ ಮಾಡಿ ನಮ್ಮ ಕಾರ್ಯಕ್ರಮಗಳಿಗೆ ನಮಗೆ ಆದ್ಯತೆ ಕೊಡಬೇಕಂದ್ರೆ ಹೊಸ ಕೌನ್ಸಿಲಲ್ಲಿ ಏನೋ ಇರಿಸಿ ನಮ್ಮವ್ರು ಹಾಕ್ಬೇಕಾಗಿದೆ ಅದಕ್ಕೆ ನಾವೆಲ್ಲ ಇಂಟ್ರೆಸ್ಟ್ ತಗೊಂಡು ಮೆಂಬರ್ಶಿಪ್ ಮಾಡಿಸಿ ಮೆಂಬರ್ಶಿಪ್ ಮಾಡಿದ್ರೆ ನಮಗೆ ಗೆಲುವು ಖಚಿತ ಇನ್ನು ನಾಳೆ ಮೀಟಿಂಗ್ ಗಳು ಇರೋದ್ರಿಂದ ಕೆಜಿಎಫ್ ಬಂಗಾರ ಪೇಟೆ ಹೆಚ್ಚಿಗೆ ಮಾತಾಡೋದಕ್ಕಾಗಲ್ಲ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲ ಹಿಜರಿಗೂ ಅನ್ಸುತ್ತೆ ಕೂಡ ನಾನು ಮಾತು ಜೈ ಹಿಂದ್ ಜೈ ಕರೆ